ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಏನಪ್ಪ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ಮೀಶೋದಿಂದ ಕೆಲವೊಂದು ಅಡುಗೆ ಸಾಮಾನುಗಳು ಅಥವಾ ಡೆಕೋರೇಷನ್ಗೆ ಬೇಕಾಗುವಂಥ ಎಲ್ಲ ಸಾಮಾನುಗಳನ್ನು ತೊಗೊಂಡಿದ್ದೆ. ಇವಾಗ ಮೀಶೋದಲ್ಲಿ 80% ಆಫರ್ ಕೂಡ ನಡೀತಾ ಇದೆ, ನಿಮಗೂ ಕೂಡ ಗೊತ್ತಿರುತ್ತೆ. ಅದಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಮತ್ತು ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ವಿಡಿಯೋ ಅಂತ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಏನೇನೆಲ್ಲ ತೊಗೊಂಡಿದ್ದೆ ಅಂತ ತೋರಿಸ್ತೀನಿ ಇವಾಗ ಒಂದೊಂದಾಗಿ. ಮೊದಲನೇದಾಗಿ ಇದನ್ನು ತೊಗೊಂಡಿದ್ದೀನಿ. ಇವು ಏನವಪ್ಪ ಅಂತಂದ್ರೆ, ಈಗ ಸೋಪೆಲ್ಲ ಯೂಸ್ ಮಾಡ್ತೀವಿ ಅಲ್ವಾ, ಎಲ್ಲ ಕಡೆ ಸೋಪು ಒಯ್ಲಿಕ್ಕಾಗಲ್ಲ. ಟ್ರಿಪ್ಗೆ ಹೋದರೆ, ಪಿಕ್ನಿಕ್ಗೆ ಹೋದರೆ, ಮತ್ತು ಮಕ್ಕಳಿಗೆ ಯಾವಾಗಲಾದರೂ ಸೋಪ್ ಯೂಸ್ ಮಾಡೋ ಬದಲು ಇದನ್ನು ಕೊಟ್ಟರೆ ಖುಷಿಯಿಂದ ಕ್ಲೀನ್ ಮಾಡ್ಕೋತಾರೆ ಕೈಯೆಲ್ಲನೂ. ಅದಕ್ಕೆ ಇವು ಸೋಪ್ ಬದಲು ಇದನ್ನು ಯೂಸ್ ಮಾಡ್ಬೋದು. ಅದಕ್ಕೆ ಇದ್ರ ಜೊತೆ ಈ ವೈಪ್ಸ್ ಕೂಡ ಬಂದವ, ವೆಟ್ ವೈಪ್ಸ್, ಮತ್ತು ಇವೆರಡು ಬಂದವ. ಇದ್ರ ಬೆಲೆ ಎಷ್ಟಂದ್ರೆ 136ಗೆ ನಾನು ತೊಗೊಂಡಿದ್ದೀನಿ. ಈಗ ಕಮ್ಮಿ ಆಗಿರ್ಬೋದು, 80% ಆಫ್ ಇದೆಯಲ್ಲ, ನಾನು ನೋಡಿಲ್ಲ ಅಷ್ಟೊಂದು. ಇವಾಗ ಕಮ್ಮಿ ಆಗಿದರೆ ಬೇಕಿದ್ದರೆ ನೀವು ಕೂಡ ತೊಗೋಬೋದು. ಇದರ 36ಗೆ ಆನ್ಲೈನ್ ಪೇ ಮಾಡಿದ್ರಿ ಅಂದ್ರೆ 115 ಬರ್ತದೆ. ಮತ್ತು ನೀವು ಕ್ಯಾಶ್ ಆನ್ ಡೆಲಿವರಿ ಮಾಡಿದರೆ 136 ಬರ್ತದೆ. ಯೂಸ್ಫುಲ್ ಅದ ಇವು, ಅದಕ್ಕೆ ಇವನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಆವಿವು. ಇವು ಬಾಕ್ಸ್ ನೋಡಿ ಎಷ್ಟು ಕ್ಯೂಟ್ ಅವ ಅಂತ, ಭಾಳ ಚಂದ ಅವ, ನೋಡ್ಲಿಕ್ಕೂ ಕೂಡ ಚಂದ ಅನಿಸ್ತಾವ. ನನ್ನ ಮಗಳಿಗಂತೂ ಭಾಳ ಭಾಳ ಇಷ್ಟ ಅದು ಇವು.
ಇವುಗಳನ್ನು ಯಾವ ರೀತಿ ಯೂಸ್ ಮಾಡಬೇಕು ಅಂತ ತೋರಿಸ್ತಿದ್ದೀನಿ ನೋಡಿ. ಯೆಲ್ಲೋ ಕಲರ್ ಮತ್ತು ಪಿಂಕ್ ಕಲರಲ್ಲಿ ಎರಡು ಕಲರಲ್ಲಿ ಯಾವ ಈ ಕಲರ್ ಇರ್ತಾವಲ್ಲ, ಮಕ್ಳಿಗೆ ಭಾಳ ಇಷ್ಟ ಅಥವಾ ಯೂಸ್ ಮಾಡ್ಲಿಕ್ಕೂ ಇಷ್ಟಪಟ್ಟು ಕೈಯೆಲ್ಲನೂ ಕ್ಲೀನ್ ಮಾಡ್ಕೋತಾರೆ ನೋಡಿ. ಈ ರೀತಿಯಾಗಿ ತಗೊಂಡು ನೀರಲ್ಲಿ ಸೋಪೆಲ್ಲ ಹಚ್ಕೊಂಡು ಯಾವ ರೀತಿ ತೊಳ್ಕೊತೀವಿ ಅಲ್ವ, ಅದೇ ರೀತಿಯಲ್ಲಿ ತೊಳ್ಕೊಂಡ್ರೆ ಕೈ ಕೂಡ ಕ್ಲೀನ್ ಆಗುತ್ತೆ ಮತ್ತು ಸ್ಮೆಲ್ ಕೂಡ ಭಾಳ ಚಂದ ಇರ್ತವೆ ಇದ್ರದ್ದು. ಈ ರೀತಿಯಾಗಿ ಕ್ಲೀನ್ ಮಾಡ್ಕೋಬೋದು. ಇಷ್ಟಪಟ್ಟು ಮಕ್ಕಳು ಕೂಡ ಇಷ್ಟಪಟ್ಟು ಕ್ಲೀನ್ ಮಾಡ್ಕೋತಾರೆ. ನಿಮಗೂ ಇಷ್ಟ ಆಯಿತು ಅಂತಂದರೆ ಇದನ್ನು ಲಿಂಕನ್ನು ಹಾಕಿರ್ತೀನಿ, ಒಂದ್ಸರಿ ನೀವು ಕೂಡ ತಗೊಂಡು ನೋಡಿರಿ.
ನೆಕ್ಸ್ಟ ಇವನ್ನು ತೊಗೊಂಡಿದ್ದೀನಿ. ಇವು ಫ್ರಿಜ್ಜಲ್ಲಿ ಇಡಲಿಕ್ಕೆ ಮತ್ತು ವೆಜಿಟೇಬಲ್ಸ್ ಎಲ್ಲ ಹಾಕಲಿಕ್ಕೆ ಬೇಕಾಗ್ತಾವಲ್ಲ, ಅದಕ್ಕೆ ಇದನ್ನು ತೊಗೊಂಡಿದ್ದೀನಿ. ಇವು ಪ್ಲಾಸ್ಟಿಕ್ನಲ್ಲಿ ಅವ, ಈ ರೀತಿಯಾಗಿ ಅವ. ಬಟ್ ಟೋಟಲ್ 6 ಬರ್ತಾವೆ ಇವು. ಒಂದು ತೆಗೆದು ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ಇರ್ತಾವ, 6 ಸೆಟ್ ಅವ ಇರ್ಲಕ್ಕ. ಒಳಗಡೆ ಈ ರೀತಿ ಹಂಗೆ ಕೊಡ್ತಾರೆ. ಈ ರೀತಿ ಮುಚ್ಕೊಂಡು ಇಟ್ಕೋಬೋದು. ಟೋಟಲ್ 6 ಪೀಸ್ ಅವ ಇವು. ಈ ರೀತಿಯಾಗಿ ಕ್ವಾಲಿಟಿನೂ ಕೂಡ ಅಷ್ಟೇ ಭಾಳ ಚಂದದ. ಈ ರೀತಿ ಚಂದದ. ನಾನು ತೊಗೊಂಡವ ಇದ್ರ ಬೆಲೆ ಎಷ್ಟಿತ್ತು ಅಂದ್ರೆ 260 ಇತ್ತು. ಆನ್ಲೈನ್ ಕ್ಯಾಶ್ ಆನ್ ಡೆಲಿವರಿ ತೊಗೊಂಡ್ರೆ 260 ಬೀಳ್ತದ. ಇಲ್ಲ ನೀವು ಆನ್ಲೈನಲ್ಲೇ ಪೇ ಮಾಡ್ತೀನಿ ಅಂತಂತಂದ್ರೆ 230 ಬೀಳ್ತದ. ಇದನ್ನು ಭಾಳ ಚಂದ, ಕ್ವಾಲಿಟಿ ಕೂಡ ಅಷ್ಟೇ ಭಾಳ ಚಂದವ. ನಿಮ್ಗೆ ಇಷ್ಟ ಆಯ್ತಂದ್ರೆ ಇದನ್ನು ತೊಗೋಬೋದು.
ನೆಕ್ಸ್ಟ್ ಈ ವಾಲ್ಪೇಪರನ್ನು ತೊಗೊಂಡಿದ್ದೀನಿ ಒಂದು ನಾನು. ಈ ರೀತಿಯಾಗಿ ಆದ ವಾಲ್ಪೇಪರ್. ಈ ರೀತಿ ಚಂದ ಅದ ಇದು ವಾಲ್ಪೇಪರ್ ಕೂಡ. ನನಗೆ ಬೇಕಾಗಿತ್ತು, ಅದಕ್ಕೆ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಚಂದ ಅದ ಕ್ವಾಲಿಟಿನೂ ಕೂಡ. ಈ ರೀತಿ ಹಿಂದ್ಗಡೆ ಈ ರೀತಿ ಸ್ಟಿಕ್ಕರನ್ನು ಕೊಟ್ಟಿರ್ತಾರೆ, ಅದನ್ನು ತೆಗೆದು ಇದು ಮಾಡ್ಕೋಬೋದು, ಯೂಸ್ ಮಾಡ್ಕೋಬೋದು.
ನಾನು ತೊಗೊಂಡಾಗ ಈ ವಾಲ್ಪೇಪರ್ ಬೆಲೆ ಎಷ್ಟಿತ್ತು ಅಂದ್ರೆ 130 ರೂಪಾಯಿ ಇತ್ತು. ಕ್ಯಾಶ್ ಆನ್ ಡೆಲಿವರಿ ಮಾಡಿದ್ರೆ 130 ಇತ್ತು. ಆನ್ಲೈನ್ ಪೇ ಮಾಡಿದ್ರೆ 108 ರೂಪಾಯಿ ಇತ್ತು. ಇವಾಗ ಎಷ್ಟಾಗಿದೆ ಅಂತ ನನಗೆ ಗೊತ್ತಿಲ್ಲ. ಆದರೂ ಕೂಡ ಇದ್ರ ಕ್ವಾಲಿಟಿ ಅಂತೂ ಭಾಳ ಚಂದದ. ಸೆಲ್ಫ್ಗಳಿಗೆ ಕೂಡ ಯೂಸ್ ಮಾಡ್ಬೋದು ನೀವು. ಅದಕ್ಕೆ ಬೇಕಾಗಿತ್ತಂದ್ರೆ ಅದಕ್ಕೆ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್ ಇವು ಗ್ಲಾಸ್ದು ಆಯಿಲ್ ಕಂಟೈನರನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಎಣ್ಣೆ ಹಾಕಿದ್ರೂ ಕೂಡ ಸ್ವಲ್ಪ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟೇ ಬೀಳ್ತದೆ. ಅದಕ್ಕೆ ಇದನ್ನು ಯೂಸ್ ಮಾಡ್ಲಿಕ್ಕೂ ಈಸಿ ಆಗ್ತದೆ, ಕ್ಲೀನ್ ಮಾಡ್ಕೊಲಿಕ್ಕೂ ಈಸಿ ಆಗ್ತದೆ ಅಂತ ಈ ಗ್ಲಾಸ್ದು ತೊಗೊಂಡಿದ್ದೀನಿ ನಾನು ಆಯಿಲ್ ಕಂಟೈನರ್. ಎರಡು ದೊಡ್ಡವು ಇರ್ತಾವೆ ಅವು. ಅದ್ರ ಜೊತೆ ಇವು ಎರಡು ಕೂಡ ಫ್ರೀ ಬಂದವ, ಆಯಿಲ್ ಹಚ್ಕೊಲಿಕ್ಕೂ ಆಗ್ತಾವ ಅಂತ ಇವೆರಡು ಫ್ರೀ ಕೊಟ್ಟಾರ. ಇದ್ರ ಬೆಲೆ ನಾನು ತೊಗೊಂಡಾವಾಗ ಎಷ್ಟಿತ್ತಂದ್ರೆ 230 ರೂಪಾಯಿ ಇತ್ತು ಕ್ಯಾಶ್ ಆನ್ ಡೆಲಿವರಿ. ಆದರೆ ಆನ್ಲೈನ್ ಪೇ ಮಾಡ್ತೀನಿ ಅಂದರೆ 203 ರೂಪಾಯಿ ಕೊಟ್ಟು ತೊಗೊಂಡಿದ್ದೆ ನಾನು. ಈ ರೀತಿ ಸಣ್ಣದಾಗಿ 4 ಡಬ್ಬಿಯನ್ನು ಕೊಟ್ಟಿರ್ತಾರೆ. ಮಸಾಲಕ್ಕೂ ಯೂಸ್ ಮಾಡ್ಕೋಬೋದು, ಅಥವಾ ಖಾರ, ಉಪ್ಪು, ಮಸಾಲ ಏನೇನೋ ಐಟಮ್ಸ್ ಹಾಕಿಟ್ಕೊಂಡ್ರೂ ಯೂಸ್ ಆಗ್ತಾವೆ. ಇವು ಕೂಡ ಭಾಳ ಚಂದವ, ನೋಡ್ಲಿಕ್ಕೂ ಕ್ಯೂಟ್ ಕ್ಯೂಟಾಗಿ ಸಣ್ಣದಾಗಿ ಚಂದಿದ್ವು. ಈ ರೀತಿಯಾಗಿ ಆವ. ನಿಮಗೂ ಇಷ್ಟ ಆಯಿತು ಅಂದರೆ ಲಿಂಕನ್ನು ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೀವು. ಈ ಆಯಿಲ್ ಕಂಟೈನರ್ಗೆ ಇವು 4 ಬಂದಿರ್ತಾವೆ, ಮತ್ತು ದೊಡ್ಡದಾಗಿ 2 ಆಯಿಲ್ ಕಂಟೈನರನ್ನು ಬಂದಿರ್ತಾವೆ. ಇವು 4 ಇದ್ವಂತೂ ಭಾಳ ಚಂದವ, ಅವೂ ದೊಡ್ಡವು ಕೂಡ ಭಾಳ ಚಂದವ. ಅದಕ್ಕೆ ಯೂಸ್ ಮಾಡ್ಕೊಲಿಕ್ಕೆ ಅಂತ ಮೇಲ್ಗಡೆ ಹಾಕೋಲಿಕ್ಕೆ ಆಯಿಲ್ ಹಾಕೋಲಿಕ್ಕೆ ಇರ್ತಾವಲ್ಲ, ಆ ಮುಚ್ಚಳನ್ನು ಕೂಡ 2 ಎಕ್ಸ್ಟ್ರಾ ಕೊಟ್ಟಿರ್ತಾರೆ. ಈ ರೀತಿಯಾಗಿ 2 ಎಕ್ಸ್ಟ್ರಾ ಬಂದಿರ್ತಾವೆ. ಏನಾದರೂ ಒಂದು ಹೋಗಿದ್ರು ಇನ್ನೊಂದು ಯೂಸ್ ಮಾಡಿಕೊಂಡು ಹಾಕೋಬೋದು ಅಂತ. ಆಮ್ಯಾಗೆ ಇದು ಆಯಿಲ್ ಹಾಕೋಲಿಕ್ಕೆ ಅಂತ ಫ್ರೀಯಾಗಿ ಕೊಟ್ಟಿರ್ತಾರೆ. ಇದು ನಿಮಗೆ ಇಷ್ಟ ಆಯ್ತಂದರೆ ತೊಗೊಳ್ಳಿ, ಲಿಂಕನ್ನು ಹಾಕಿರ್ತೀನಿ, ನೀವು ಕೂಡ ಒಂದ್ಸರಿ ಚೆಕ್ ಮಾಡಿ. ನೆಕ್ಸ್ಟ್ ಈ ಗಿಡಗಳನ್ನು ತೊಗೊಂಡಿದ್ದೀನಿ. 100 ರೂಪಾಯಿಗೆ 6 ಇವು. ಭಾಳ ಚಂದವ ನೋಡ್ಲಿಕ್ಕಂತೂ ಭಾಳ ಚಂದವ. ನನಗೆ ಹಸಿರು ಹಸಿರಾಗಿ ಗಿಡಗಳ ಮತ್ತು ಏನಾದರೂ ಕಂಡ್ರೆ ತೊಗೊಂಡು ಬಿಡ್ತೀನಿ, ಭಾಳ ಚಂದ ಅನಿಸ್ತಾವೆ ನೋಡಿದ್ರು ಕೂಡ. ಇಡ್ಲಿಕ್ಕೂ ಎಲ್ಲನ TV ಮೇಲೆ ಮತ್ತು ಎಲ್ಲಾದರೂ ಹಾಲಲ್ಲಿ ಇಡ್ಲಿಕ್ಕೂ ಕೂಡ ಚಂದ ಅನಿಸ್ತಾವ ಅಂತ ಇದನ್ನು ತೊಗೊಂಡಿದ್ದೀನಿ. 100 ರೂಪಾಯಿಗೆ 6 ಇವು. ಸೇಮ 3 ಗಿಡಗಳು ಸೇಮೇ ಅವ, ಒಂದು 3 ಡಿಫ್ರೆಂಟ್ ಅವ. ಈ ರೀತಿಯಾಗಿ ಅವ ನೋಡ್ಲಿಕ್ಕೂ ಕೂಡ ಭಾಳ ಚಂದ ಅವ. 100 ರೂಪಾಯಿಗೆ ಏನು ಬರ್ತಾವೆ ಹೇಳ್ರಿ? 100 ರೂಪಾಯಿಗೆ ಇವು 6 ಸಣ್ಣ ಸಣ್ಣದಾಗ್ಯಾವ, ಅಷ್ಟೊಂದೇನು ದೊಡ್ಡದಿಲ್ಲ, ಇದ್ದಿದ್ದನ್ನು ಹೇಳ್ತೀನಿ. ಸಣ್ಣದಾಗಿ ಅವ, ಆದ್ರೆ ನೋಡಲಿಕ್ಕೆ ಕ್ಯೂಟ್ ಕ್ಯೂಟಾಗಿ ಅವ.
ಮತ್ತು ನಿಮ್ಗೆ ಇಷ್ಟ ಆಯ್ತಂದ್ರೆ ಇದನ್ನು ತೊಗೊಳ್ಳಿ. ಲಿಂಕನ್ನು ನಾನು ಕೂಡ ಹಾಕಿರ್ತೀನಿ, ಒಂದ್ಸರಿ ಚೆಕ್ ಮಾಡಿ ನೋಡಿ. ನಿಮಗಲ್ಲಿ ನೀವು ಇನ್ನು ಆನ್ಲೈನಲ್ಲೇ ಪೇ ಮಾಡಿ ತೊಗೋತೀನಿ ಅಂದರೆ ಇನ್ನೂ ಕಮ್ಮಿ ಬೆಲೆಯಲ್ಲಿ ಬೀಳ್ತವೆ. ನಿಮಗೆ ಇಷ್ಟ ಆಯ್ತಂದ್ರೆ ಇದನ್ನು ತೊಗೊಳ್ಳಿ. ಯಾವ ರೀತಿಯಾಗಿವೆ ಅಂತ ನಂಗೆ ಕಮೆಂಟ್ನಲ್ಲೇ ಹೇಳೋದನ್ನು ಮರಿಬೇಡಿ. ಮೀಶೋದಲ್ಲಿ 80% ಆಫರ್ ನಡೀತಾ ಇದೆ ಅಂತ ಗೊತ್ತು. ಇಷ್ಟೆಲ್ಲ ನಾನು ತೊಗೊಂಡಿದ್ದೀನಿ, ನಿಮಗೂ ಕೂಡ ಯೂಸ್ಫುಲ್ ಆಗುತ್ತೆ ಅಂತ ಈ ವಿಡಿಯೋನ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇದರಲ್ಲಿ ತೋರಿಸ್ತಕ್ಕಂಥ ಸಾಮಾನುಗಳಲ್ಲಿ ನಿಮ್ಗೆ ಯಾವುದು ಭಾಳ ಇಷ್ಟ ಆಯಿತು ಅಂತ ಕಮೆಂಟ್ನಲ್ಲಿ ಹೇಳೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.